ಮನೆ ಕೆಲಸದಾಕೆಯನ್ನ ಕಿಡ್ನಾಪ್ ಮಾಡಿದ ಕೇಸ್, ಕೆಲವೇ ಹೊತ್ತಲ್ಲಿ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ. ಮಾಜಿ ಮಿನಿಸ್ಟರ್ಗೆ ಸಿಗುತ್ತಾ ಬೇಲ್? ಕೆರಗೋಡು ಹನುಮ ಧ್ವಜ ಸ್ತಂಭ ಹೋರಾಟ ಪ್ರಕರಣ, ಬೆದರಿಕೆ ಆರೋಪ ಹಿನ್ನೆಲೆ ರೌಡಿ ಶೀಟರ್ ಅಸ್ತ್ರ. 7 ದಿನಗಳೊಳಗೆ ಹಾಜರಾಗುವಂತೆ ಮೂವರಿಗೆ ನೋಟಿಸ್. ಪ್ರಜ್ವಲ್ ರೇವಣ್ಣ ಮಾನಸಿಕ ಅಸ್ವಸ್ಥ ಪ್ರಕರಣದ ಹಿಂದೆ ಬೇರೆ ಯಾರ ಕೈವಾಡವೂ ಇಲ್ಲ. ಬಳ್ಳಾರಿಯಲ್ಲಿ ಶಾಸಕ ನಾರಾ ಭರತ್ ರೆಡ್ಡಿ ವಾಗ್ದಾಳಿ. ಮುಂದಿನ 48 ಗಂಟೆಯಲ್ಲಿ ರಾಜ್ಯದ ವಿವಿಧೆಡೆ ಮಳೆ. ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ. ಮರ ತೆರವಿಗೆ ಬೈಕ್ ತಂಡ ರಚಿಸಿದ ಬಿಬಿಎಂಪಿ. ಕೋವಿಶೀಲ್ಡ್ ಲಸಿಕೆಯಿಂದ ಸೈಡ್ ಎಫೆಕ್ಟ್ ಹಿನ್ನೆಲೆ ವಿಶ್ವದಾದ್ಯಂತ ಲಸಿಕೆ ಹಿಂಪಡೆಯಲು ಆಸ್ಟ್ರಾಜೆನೆಕಾ ನಿರ್ಧಾರ. ಉತ್ಪಾದನೆ ಪೂರೈಕೆ ಸ್ಥಗಿತ ಎಂದ ಕಂಪನಿ.